ಜಗತ್ತಿನ ಗಮನ ಸೆಳೆದ ಜನಪ್ರಿಯ ಕ್ರಿಕೆಟ್ ಟೂರ್ನಿಮೆಂಟ್ ಈ ಬಾರಿ ಸೀಸನ್ 18ರ ಮೆಗಾ ಹರಾಜಿಗೆ 3 ತಿಂಗಳು ಮಾತ್ರ ಬಾಕಿ ಇದೆ. ಈ ಬೆನ್ನಲ್ಲೇ ಎಲ್ಲ ಟೀಮ್ಗಳು ಫುಲ್ ಸ್ಟ್ರಾಟಜಿ ಮಾಡಿಕೊಳ್ತಿವೆ. ಈ ನಡುವೆ ಆರ್‌ಸಿಬಿ ತಂಡಕ್ಕೆ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಕನ್ನಡಿಗ ಕೆಎಲ್ ರಾಹುಲ್ ಆರ್‌ಸಿಬಿಗೆ ಬರ್ತಾರೆ, ಕ್ಯಾಪ್ಟನ್ಸಿಯನ್ನ ಲೀಡ್ ಮಾಡಲಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ವಿಷಯ ತಿಳಿದು ಫ್ಯಾನ್ಸ್ ಫುಲ್ ಖುಷಿಯಾಗಿದ್ದಾರೆ. ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಕೆಎಲ್ ರಾಹುಲ್ ಮೇಲೆ ಕಣ್ಣಿಟ್ಟಿದೆ. ಮೆಗಾ ಹರಾಜಿನಲ್ಲಿ ಕೆಎಲ್ ರಾಹುಲ್ನನ್ನ ಖರೀದಿಸಬೇಕೆಂಬ ಲೆಕ್ಕಾಚಾರದಲ್ಲಿದೆ. ತಂಡಕ್ಕೆ ಬಂದ್ರೆ ನಾಯಕತ್ವದ ಜೊತೆಗೆ ವಿಕೆಟ್ ಕೀಪಿಂಗ್ ಮಾಡಬಲ್ಲ ಆಟಗಾರ ಸಿಕ್ಕಂತಾಗುತ್ತೆ. ಈಗಾಗಲೇ ದಿನೇಶ್ ಕಾರ್ತಿಕ್ ನಿರ್ಗಮನದಿಂದ ತಂಡಕ್ಕೆ ವಿಕೆಟ್ ಕೀಪರ್ನ ಅನಿವಾರ್ಯತೆಯೂ ಇದೆ. ಕೆಎಲ್ ರಾಹುಲ್ ಲಕ್ನೋ ತಂಡದಿಂದ ಹೊರಬಿದ್ದು ಆಕ್ಷನ್ಗೆ ಎಂಟ್ರಿ ಕೊಡೋದು ಪಕ್ಕಾ ಆಗಿದೆ. ಲಕ್ನೋ ತಂಡ ಕೆಎಲ್ ರಾಹುಲ್ನ ರಿಟರ್ನ್ ಮಾಡೋದು ಕೂಡ ಡೌಟ್. ಹಾಗಾಗಿ ಆರ್‌ಸಿಬಿ ಸೇರಿ ಉಳಿದ ತಂಡಗಳು ಕೂಡ ಕೆಎಲ್ ರಾಹುಲ್ ಮೇಲೆ ಕಣ್ಣಿಟ್ಟಿವೆ. ಆದ್ರೆ ಯಾವುದೇ ಕಾರಣಕ್ಕೂ ರಾಹುಲ್ನ ಬಿಡದಿರಲು ಆರ್‌ಸಿಬಿ ಮ್ಯಾನೇಜ್ಮೆಂಟ್ ಹೊಂಚು ಹಾಕಿದೆ. ಬೆಂಗಳೂರಿನ ಚಿನ್ನಸ್ವಾಮಿ ಮೈದಾನದಲ್ಲಿಯೇ ಆಡಿ ಬೆಳೆದ ಕೆಎಲ್ ರಾಹುಲ್ ಆರ್‌ಸಿಬಿ ನಾಯಕನಾದ್ರೆ ತಂಡದ ಕ್ರೇಜ್ ನೆಕ್ಸ್ಟ್ ಲೆವೆಲ್ಗೆ ಹೋಗಲಿದೆ. ಒಂದೇ ಒಂದು ಸಲ ಕಪ್ ಗೆಲ್ಲದಿದ್ರೂ ಆರ್‌ಸಿಬಿಗೆ ಇರುವ ಫ್ಯಾನ್ಸ್ ಬೇಸ್ ಮಾತ್ರ ಚಿಂದಿ. ಸ್ಟಾರ್ ಆಟಗಾರರು ಇದ್ರೂ ಕಪ್ ಗೆಲ್ಲದ ಆರ್‌ಸಿಬಿ ಈ ಸಲ ಹೊಸ ಅಧ್ಯಾಯ ಬರೆಯುವ ನಿರೀಕ್ಷೆಯಲ್ಲಿದೆ.